ಸರ್, ಒಂದು ಕ್ಯೂರಿಯಾಸಿಟಿ ಅಂದರೆ ನೀವು ಕೆಲವು ಸಚಿವರಲ್ಲಿ ತುಂಬ ಆಕ್ಟಿವ್ ಆಗಿ ಮತ್ತು ಫಿಟ್ ಆ್ಯಂಡ್ ಫೈನ್ ಆಗಿರೋದ್ರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ರೂಟೀನ್ ಹೆಂಗಿರುತ್ತೆ ಸರ್, ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅಂತ ಕ್ಯೂರಿಯಾಸಿಟಿಗೆ.
ಲೈಫ್ ಸ್ಟೈಲ್ ನಾವು ಕೇಳಿದ್ರೆ
ಹಾಂ,
ಅದನ್ನು ಯಾರೂ ಫಾಲೋ ಮಾಡೋಕ್ಕಾಗಲ್ಲ, ಅಷ್ಟು ಕೆಟ್ಟದಾಗಿದೆ. I ಮೀನ್ ಅಂದರೆ ಸ್ವಲ್ಪ ಬೆಳಿಗ್ಗೆ ಸ್ವಲ್ಪ ನಮ್ಮದು ನಿದ್ದೆ ಕಮ್ಮಿ, ಒಂದು 4-5 ಅವರ್ಸ್ ಅಷ್ಟೇ.
okay. ಹಾಂ, ವರ್ಕ್ ಪ್ರೆಷರು ಮತ್ತು ನಿದ್ದೆ.
ಇಲ್ಲ, ವರ್ಕ್ ಪ್ರೆಷರ್ ಅಂತ ಮುಂಚೆಯಿಂದಾನು ಸ್ವಲ್ಪ ಕಮ್ಮಿ. ಸ್ವಲ್ಪ ಏನೋ ಒಂದು at least every day 1 or 2 hour, at least 2 to 3 hours ರಾತ್ರಿ ಹೊತ್ತು ಅಭ್ಯಾಸ ಮಾಡ್ತೀವಿ. ಓದೋದಿರ್ಬೋದು ಅಥವಾ ಏನಾದರೂ ಒಂದು ಇದ್ದೇ ಇರ್ತದೆ ನಮ್ಮದು.
ಓಕೆ, ಆ್ಯಕ್ಟಿವಿಟೀಸ್
ಅಂದರೆ ಇಲ್ಲ, ಓದೋದು ರಾತ್ರಿ ಹೊತ್ತು. ಮತ್ತು ಬೆಳಿಗ್ಗೆ ಆದಷ್ಟು ಸ್ವಲ್ಪ ವ್ಯಾಯಾಮ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ಟ್ರೈ ಮಾಡ್ತೀರಾ?
ಬಟ್ ಏನಾಗ್ತದೆ, ನೀವು ಹೇಳ್ದಂಗೆ ಒಂದೊಂದು ದಿನ ಬೇರೆ ಬೇರೆ ಇದಿರ್ತದೆ.
ಹಾಂ,
So but very bad, very bad eating habits, ಊಟ ಮಾಡೋದಿಲ್ಲ ಮಧ್ಯಾಹ್ನ ಹೊತ್ತು.
okay, ಹಾಂ,
ಸೊ ಲೈಫ್ ಸ್ಟೈಲ್ ನಮ್ಮದು ನೀವು ಫಾಲೋ ಮಾಡಬೇಕಂದ್ರೆ ನಂದು ಲೈಫ್ ಸ್ಟೈಲನ್ನು ನೀವು ಸಂಪೂರ್ಣವಾಗಿ ನೀವು ತೊಗೊಳ್ಳಿ, what not to do ಅಂತ ಮಾಡಬೇಕಷ್ಟೆ.
ಓಕೆ.
ನನ್ನಿಂದ ಇದು ಕಲೀಲೇಬಾರ್ದು. ಇದು
ಅಂದರೆ ಅದು ಮನೇಲಿ ಬೈಯಲ್ವಾ, ಯಾಕೆ ನೀವು ಎಲ್ಲಿ ಒಂದು ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ ಅಂತಂದ್ರೆ?
ಅದು ನಾನು ಹೇಳಿಲ್ವಾ, ಬರೀ ಹೊರಗಡೆ ನಾವು ಶಾಸಕ ಮಂತ್ರಿ, ಮನೆಗೆ ಹೋದಾಗ ಮಗ, ತಮ್ಮ, ಗಂಡ, ಅಲ್ಲಿ ಬೈಸ್ಕೊಳೋದೇ ನಮ್ದು ಇದು.
ಓಕೆ,
ನಿಮ್ಮ ಮನೇಲಿ ಹೇಗೆ ನಿಮ್ದು ಇದು ಇದೆ, ಅದೇ ಕತೆ ನಮ್ದಲ್ಲೂ ಇದೆ.
ಹೌದು. ನಮ್ಮನೇಲಿ ಹಿಂಗೆ ಯಾರ ಜೊತೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ ಅಂತಂದ್ರು ಕೂಡ ಸಂಜೆ ಏನು ಅಡುಗೆ ಮಾಡ್ಬೇಕು ಹೇಳಿ ಅಂತ ಹೇಳ್ತಾರೆ. ಅಂದರೆ ಅಷ್ಟು
ಇಲ್ಲ, ನಾವು ಅಷ್ಟೇನು ಇದು ಇಲ್ಲ. ಆದರೆ ಏನಂದರೆ ಸ್ವಲ್ಪ ಏನು ಫ್ಯಾಮ್ಲಿ ಕಡೆ ಗಮನ ಜಾಸ್ತಿ ಇಲ್ಲ. ನಮ್ಮ ಮನೆಯವ್ರು ನೋಡ್ಕೋತಾರೆ, ನಮ್ಮ ಸಿಸ್ಟರ್ಸ್ ಇದ್ದಾರೆ, ನಮ್ಮ ತಾಯಿಯವರು ಇದ್ದಾರೆ. ಅದು ಒಂದು ಪುಣ್ಯ ನಮ್ಮದು. ಸ್ವಲ್ಪ ಅವ್ರು ಇರೋದ್ರಿಂದ ನಾವು ಸ್ವಲ್ಪ ಬೇರೆ ಕೆಲಸಕ್ಕೆ ಇದು ಮಾಡ್ಬೋದು ಸ್ವಲ್ಪ ಭಾಳ.
ಮಕ್ಕಳು ಜೊತೆ ಟೈಮ್ ಸ್ಪೆಂಡ್ ಮಾಡೋದು,
ಈಗ ನಮ್ಮ ಎರಡು ಮಕ್ಕಳು ಇದಕ್ಕೆ ನಮ್ಮ ಕಡೆ ಇದು ಕೊಡ್ತಾರೆ, ಕೇಶ ಕೊಡ್ತಾರೆ, ಮುಡಿ ಅನ್ನಲ್ಲ, ನಮ್ಮ ಕಡೆ ಬೇರೆ ಏನಂತಾರೆ ಅದು.
ಮುಡಿ ಕೊಡೋದು. ಕೇಶ ಅಂತಾರೆ. ಹಾಂ ಹಾಂ
ತಿರುಪತಿಗೋ ಅಥವಾ ಸರಿ ಇಲ್ಲಿ ನಮ್ಮ ಇದಕ್ಕೆ ಗಣಗಾಪುರ ಅಲ್ಲಿ ಇಲ್ಲಿ ನಾನು ಹೋಗೋಕ್ಕೆ ಆಗಿಲ್ಲ.
ಹಾಂ, ದತ್ತಾತ್ರೇಯ. ಹ್ಞೂ. ಓ,
ಏನು ಬಹುಶಃ ನಮ್ಮ ಮಕ್ಕಳದು ಹುಟ್ಟಿದಬ್ಬ ದೊಡ್ಡವನೀಗ 19, ಏನು ಒಂದು 5-6 ಸರಿ ಇರ್ಬೋದು ಅಷ್ಟೆ. ಇಲ್ಲರೆ ಔಟ್ ಆಫ್ ಟೌನನ ಇರ್ತೀನಿ ಅಥವಾ ಬೇರೆ ಕಡೆ ಎಲ್ಲನ ಬೇರೆ ಕೆಲಸದೆಲ್ಲನ ಇರ್ತೀವಿ.
ಓಕೆ.
ಸೊ ನಾನು ನೀವು ಹೇಳ್ದಂಗೆ ಲೈಫ್ ಸ್ಟೈಲ್ ಫಾಲೋ ಮಾಡಬೇಕಂದ್ರೆ ನನ್ನಿಂದ ಅಂತೂ ಯಾವುದೇ ಸಲಹೆ ಪಡಿಬಾರ್ದು.
ಮಕ್ಕಳೇನು ಬೇಜಾರು ಮಾಡ್ಕೊಂತಾರೆ ಸರ್, ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ ಅಂತ?
ಈಗ ಸ್ವಲ್ಪ ದೊಡ್ಡವರಾಗಿದ್ದಾರೆ, ಅರ್ಥ ಆಗುತ್ತೆ.
ಅರ್ಥ ಆಗುತ್ತೆ.
ಬಟ್ ಅವರಿಗೂ ಒಂದು ರೀತಿ ಸಂತೋಷನೇ ನಾನಿಲ್ಲ ಅಂದರೆ. ಇಲ್ಲರೆ ಸುಮ್ಮನೆ ಕೆಣಕ್ತಾ ಇರ್ತೀವಿ, ಏನಾಗ್ತಾ ಇದೆ ಏನಾಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀವಿ ಅಂದ್ಬಿಟ್ಟು. ಸೊ ಅವರು ಇದ್ದರೆ ನಮ್ಮ ತಾಯಿಯವ್ರು ಯಾವಾಗಲೂ ಹೇಳ್ತಾರೆ, ನೀನು ಸಿಗೋದೇ ಅಪರೂಪ, ಬೈಯಕ್ಕೆ ಹೋಗ್ಬೇಡ ಅಂತ.
ಓಕೆ, ಬೈಯಕ್ಕೆ ಹೋಗ್ಬೇಡ ಅಂತ. ಅಮ್ಮ ಜೊತೆ ಹೆಂಗಿರ್ತೀವಿ ಸರ್ ಮನೆಯಲ್ಲಿ?
ಇಲ್ಲ, ಏನು ಸಹಜವಾಗಿ.
ಡೈಲಿ? ಓಕೆ, ಡೈಲಿ ಹೋಗಿ ಜೊತೆಲಿ ಊಟ ಮಾಡುವಂಥದ್ದು ಆ ಥರದ್ದು ಏನಾದರೂ?
ಸಾರಿ, ಇಲ್ಲ, ಊಟ ಎಲ್ಲ ಭಾಳ ಕಷ್ಟ. ಬಟ್ ಎವ್ರಿ ಡೇ ಮನೆಗೆ ಹೋಗೋದಕ್ಕಿಂತ ಮುಂಚೆ ಅಥವಾ ಇಲ್ಲೇ ಬರೋದಕ್ಕಿಂತ ಮುಂಚೆ ನೋಡ್ಕೊಂಡು ಬರ್ತೇವೆ ಎವ್ರಿ ಡೇ.
ಓಕೆ ಓಕೆ ಏನೋ ಪ್ರಮುಖ ನಿರ್ಧಾರ ಕೈಗೊಳ್ಳಬೇಕಾದ್ರೆ ಅಮ್ಮ ಜೊತೆ ಮಾತ್ರ ಅಂದರೆ
ಇಲ್ಲ ಇಲ್ಲ, ಪ್ರಮುಖ ನಿರ್ಧಾರಗಳು ನಾವು ಯಾವುದು ತಗೊಳಲ್ಲ ಮನೆಯಲ್ಲಿ,
ವಿದೇಶ ಪ್ರವಾಸ ಅಥವಾ ಫ್ಯಾಮಿಲಿ ಜೊತೆ ಹೋಗುವಂಥ ಆ ಥರದ್ದು ಏನಾದರೂ ಇದೆ?
ಜಾಸ್ತಿ ಪ್ರವಾಸನೇ ಇಲ್ಲ.
ಇಲ್ಲ, ಪ್ರವಾಸ ಹೋಗಿಲ್ಲ ಸರ್. ಸರ್, ತುಂಬ ಧನ್ಯವಾದ ಇಷ್ಟೊತ್ತು ಕೂಡ ಮಾತಾಡೋದಕ್ಕೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.